बोलो भारत माता के, ಕಾಂಗ್ರೆಸ್ ಪಾರ್ಟಿ ಕೆ, DK ಸಾಹೇಬ್ರಿಗೆ, ಸಿದ್ದರಾಮಯ್ಯವ್ರಿಗೆ, ಎನ್ ಸೀರಣ್ಣಂಗೆ, ನೆಲಮಂಗಲ ವಿಧಾನಸಭಾ
ಶಾಸಕ ಎನ್ ಶ್ರೀನಿವಾಸ್ ಪ್ರಯತ್ನಕ್ಕೆ ಜಯ. 47 ವರ್ಷಗಳ ಬಳಿಕ ಸೋಲೂರು ಇನ್ನು ನೆಲಮಂಗಲ ತಾಲೂಕಿಗೆ ಅಧಿಕೃತ ಸೇರ್ಪಡೆ. ನೆಲಮಂಗಲ ತಾಲೂಕಿನ ಕಾಂಗ್ರೆಸ್ ಕಾರ್ಯಕರ್ತರು ನೆಲಮಂಗಲ ತಾಲೂಕು ಕಚೇರಿಯ ಆವರಣದಲ್ಲಿ ಘೋಷಣೆ ಕೂಗುತ್ತಾ ಪಟಾಕಿ ಹೊಡೆದು ಸಿಹಿ ಹಂಚಿ ಸಂಭ್ರಮಿಸಿದ್ರು. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕು ಸೋಲೂರು ಹೋಬಳಿಯ 47 ವರ್ಷಗಳಿಂದ ಅತಂತ್ರ ಪರಿಸ್ಥಿತಿಯಲ್ಲಿತ್ತು. ಆದರೆ ಕಳೆದ 47 ವರ್ಷಗಳಿಂದ ಸತತ ಹೋರಾಟ ನಡೆಸುತ್ತಿದ್ದ ಸೋಲೂರು ಹೋಬಳಿಯ ಜನತೆ ಕಂಡ ಕನಸು ಇಂದು ನನಸಾಗಿದೆ. ಹಲವು ದಶಕಗಳ ಬೇಡಿಕೆಯ ನಂತರ ಸೋಲೂರು ಹೋಬಳಿಯು ಅಧಿಕೃತವಾಗಿ ನೆಲಮಂಗಲ ತಾಲೂಕಿಗೆ ಸೇರ್ಪಡೆಗೊಂಡಿದೆ. ಈ ಮಹತ್ವದ ನಿರ್ಧಾರಕ್ಕೆ ನೆಲಮಂಗಲ ಶಾಸಕ ಎನ್ ಶ್ರೀನಿವಾಸ್ ಅವರ ಪ್ರಯತ್ನಗಳು ಪ್ರಮುಖ ಕಾರಣ ಎಂದು ಹೇಳಲಾಗಿದೆ. ವರ್ಷಗಳಿಂದ ಸೋಲೂರು ಹೋಬಳಿಯ ಗ್ರಾಮಸ್ಥರು ಆಡಳಿತಾತ್ಮಕ ಕೆಲಸಗಳಿಗಾಗಿ ಮತ್ತು ಮೂಲಭೂತ ಸೌಕರ್ಯಗಳಿಗಾಗಿ ಹೋರಾಟ ನಡೆಸುತ್ತಿದ್ದರು. ತಮ್ಮ ಹೋಬಳಿಯನ್ನು ನೆಲಮಂಗಲ ತಾಲೂಕಿಗೆ ಸೇರಿಸುವಂತೆ ನಿರಂತರವಾಗಿ ಸರ್ಕಾರದ ಮೇಲೆ ಒತ್ತಡ ಹೇರುತ್ತಿದ್ದರು. ಶಾಸಕ ಶ್ರೀನಿವಾಸ್ ರವರು ಈ ಬೇಡಿಕೆಯನ್ನು ಗಂಭೀರವಾಗಿ ಪರಿಗಣಿಸಿ ಸರ್ಕಾರದಲ್ಲಿ ಪ್ರಬಲವಾಗಿ ವಿಷಯವನ್ನ ಮಂಡಿಸಿದರು. ಅವರ ಸತತ ಪ್ರಯತ್ನದ ಫಲವಾಗಿ ಈ ಪ್ರಕ್ರಿಯೆ ಅಧಿಕೃತವಾಗಿ ಹೊರಬಿದ್ದಿದೆ. ಈ ಸೇರ್ಪಡೆಯಿಂದ ಸೋಲೂರು ಹೋಬಳಿಯ ಜನರಿಗೆ ಆಡಳಿತಾತ್ಮಕವಾಗಿ ಹತ್ತಿರವಾಗಲಿದೆ. ಶಿಕ್ಷಣ, ಆರೋಗ್ಯ ಮತ್ತು ಇತರ ಸರ್ಕಾರಿ ಸೇವೆಗಳನ್ನು ಪಡೆಯಲು ಅವರು ದೂರದ ಪ್ರಯಾಣ ಮಾಡಬೇಕಾಗಿಲ್ಲ. ಈ ನಿರ್ಧಾರಕ್ಕೆ ಸಾರ್ವಜನಿಕ ವಲಯದಲ್ಲಿ ವ್ಯಾಪಕ ಸ್ವಾಗತ ವ್ಯಕ್ತವಾಗಿದೆ. ಗ್ರಾಮಸ್ಥರು ಶಾಸಕ ಎನ್ ಶ್ರೀನಿವಾಸ್ ಅವರ ಪ್ರಯತ್ನಗಳಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತಿದ್ದಾರೆ.
ತಾಲೂಕು ಮಾಗಡಿ ತಾಲೂಕಿನ ಸೋಲೂರು ಗ್ರಾಮವನ್ನ, ಸೋಲೂರು ಹೋಬಳಿಯನ್ನ 70 ವರ್ಷಗಳ ಅಲ್ಲಿನ ರೈತರ ಒಂದು ಏನು ಹೋರಾಟ ಇತ್ತು, ನಾವು ತಾಲೂಕು ಆಫೀಸ್ಗೆ ಮಾಗಡಿಗೆ ಹೋಗ್ಬೇಕು, ಮತ್ತೆ ಓಟ್ ಹಾಕೋದಕ್ಕೆ ವಿಧಾನಸಭಾ ಕ್ಷೇತ್ರಕ್ಕೆ ನೆಲಮಂಗಲಕ್ಕೆ ಬರಬೇಕು ಅಂತೇಳಿ ತುಂಬಾ ಅವರು ಹೋರಾಟವನ್ನು ಮಾಡಿ ಹಿಂದೆ ಇದ್ದಂಥ ಸುಮಾರು ಜನ ಶಾಸಕರು ಆಶ್ವಾಸನೆಯನ್ನು ಕೊಟ್ಟು ಹೋದ್ರೆ ಹೊರತು ಯಾರು ಇದಕ್ಕೆ ಶ್ರಮಿಸ್ತಿಲ್ಲ. ಇವತ್ತು ರಾಮನಗರ ಜಿಲ್ಲೆ ಒಳಗೆ ಇರ್ತಕ್ಕಂಥ ಸೋಲೂರು ಹೋಬಳಿಗೆ, ಮಾಗಡಿ ತಾಲೂಕಿನ ಸೋಲೂರು ಹೋಬಳಿಯನ್ನ ನೆಲಮಂಗಲ ತಾಲೂಕಿಗೆ ತರುವುದಕ್ಕೆ ನಮ್ಮ ಶಾಸಕರಾದ ಎನ್ ಶ್ರೀನಿವಾಸ್ ಅವರು ತುಂಬಾ ಅವಿರತವಾದ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಅವರಿಗೆ ನೆಲಮಂಗಲ ತಾಲೂಕಿನ ಜನತೆ ಪರವಾಗಿ ಹಾಗೂ ಸೋಲೂರು ಹೋಬಳಿಯ ಜನತೆ ಪರವಾಗಿ ನಾನು ಅವರಿಗೆ ಕೃತಜ್ಞತೆ ಮತ್ತು ಅಭಿನಂದನೆಗಳನ್ನು ಹೇಳೋದಕ್ಕೆ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ.
Mohammed Aleem, Chamundi news, Nelamangala.